ಎಲ್ರಿಗೂ ನಮಸ್ಕಾರ, ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕಾ? ಹಣಕಾಸಿನ ತೊಂದರೆ ಆಗಬಾರ್ದಾ? ಹಾಗಾದರೆ ಈ ವರಮಹಾಲಕ್ಷ್ಮಿ ಹಬ್ಬದಂದು ಈ ಒಂದು ರೆಮಿಡಿ ಮಾಡಿ ನೋಡಿ. ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಿಂದ ಒಂದು ಗಂಟನ್ನು ಪ್ರಿಪೇರ್ ಮಾಡಬೇಕು. ಆ ಒಂದು ಗಂಟಿನಲ್ಲಿ ಯಾವ್ಯಾವ ವಸ್ತು ಹಾಕಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಈ ಎಲ್ಲ ವಸ್ತುಗಳು ಕೂಡ ಗ್ರಂಥಿಗೆ ಅಂಗಡೀಲಿ ಸಿಗ್ತವೆ, ಅಷ್ಟೊಂದು ಕಾಸ್ಟ್ಲಿ ಏನೂ ಆಗೋದಿಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆನೇ ಪರ್ಚೇಸ್ ಮಾಡಿ ಇಟ್ಕೊಂಬಿಡಿ.
ಮೊದಲನೇ ವಸ್ತು ಯಾವುದಂದರೆ ಅದು ಗುಲಗಂಜಿ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ವಸ್ತು ಇದು. ಇದು ಬೀಜ. ಇದು ಅದೃಷ್ಟವನ್ನು ತರೋದಲ್ಲದೆ ಕೆಟ್ಟ ದೃಷ್ಟಿಯಿಂದಲೂ ಕೂಡ ರಕ್ಷಣೆ ಮಾಡುತ್ತೆ. ಇನ್ನು ಮಹಾಲಕ್ಷ್ಮಿ ತಾಯಿಗೆ ಎರಡನೇ ಪ್ರಿಯವಾದ ವಸ್ತು ಅದ್ಯಾವುದಂದರೆ ಕವಡೆ. ಇದನ್ನು ಲಕ್ಷ್ಮಿಯ ಸಹೋದರಿ ಅಂತಲೇ ಕರೀತಾರೆ. ಇನ್ನು ಮೂರನೆಯದು ಗೋಮತಿ ಚಕ್ರ. ಇದು ಹಣವನ್ನು ಆಕರ್ಷಣೆ ಮಾಡುವಂಥ ಚಕ್ರ. ಇದು ಮನೆಯಲ್ಲಿದ್ದರೆ ಆರ್ಥಿಕ ಸಮಸ್ಯೆಗಳು ಕಾಡೋದೇ ಇಲ್ಲ. ಇನ್ನು ನಾಲ್ಕನೇ ವಸ್ತು ಯಾವುದಂದರೆ ಲಾವಂಚ ಬೇರು. ಇದು ಮನೇಲಿದ್ದರೆ ಸ್ವತಃ ಲಕ್ಷ್ಮಿಯೇ ಮನೇಲಿದ್ದ ಹಾಗೆ. ಸಾಲ, ಹಣದ ಸಮಸ್ಯೆ ಎಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕಿದೆ. ಕೊನೆಯದಾಗಿ ಐದನೇ ವಸ್ತು ಏಲಕ್ಕಿ. ಇದು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ವಸ್ತು. ಈ ಐದು ವಸ್ತುಗಳು ಅಂದರೆ ಆರು ಗುಲಗಂಜಿ, ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಏಲಕ್ಕಿ ಮತ್ತು ಸ್ವಲ್ಪ ಲಾವಂಚ ಬೇರು ಅನ್ನ ಒಂದು ಶುದ್ಧವಾದ ಚಿಕ್ಕ ಬಿಳಿ ಕರವಸ್ತ್ರ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಹಬ್ಬದಂದು ಮಹಾಲಕ್ಷ್ಮಿ ಮುಂದೆ ಇಟ್ಟು ಅರಿಶಿಣ ಕುಂಕುಮ ಹಚ್ಚಿ ಭಕ್ತಿಯಿಂದ ಪೂಜೆ ಮಾಡಿ. ನಿಮ್ಮ ಕೋರಿಕೆಗಳನ್ನೆಲ್ಲವನ್ನು ದೇವರ ಮುಂದೆ ಹೇಳಿ ಒಂದು ದಿನವೆಲ್ಲ ಲಕ್ಷ್ಮಿಯ ಮುಂದೆ ಇಟ್ಟು ನಂತರ ನೀವು ಹಣ ಅಥವಾ ಒಡವೆ ಏನಿಡ್ತೀರಾ ಆ ಜಾಗದಲ್ಲಿ ಇಡಬೇಕು. ಇವೆಲ್ಲವೂ ಕೂಡ ಧನಾಕರ್ಷಣೆ ಮಾಡುವಂಥ ವಸ್ತುಗಳು. ನಿಮ್ಮ ಸಂಕಷ್ಟಗಳನ್ನೆಲ್ಲ ಪರಿಹರಿಸಿ ಆರ್ಥಿಕ ಸಮಸ್ಯೆ ಏನೇ ಇದ್ರೂ ಬಗೆಹರಿಸ್ತವೆ. ವರ್ಷವಿಡೀ ನಿಮ್ಮ ಕೈಯಲ್ಲಿ ದುಡ್ಡು ಆಡ್ತಾನೇ ಇರುತ್ತೆ.